ಮನೆಯಲ್ಲಿಯೇ ಕುಳಿತು ಅಧ್ಯಯನ ಮಾಡುವ ಅಭ್ಯರ್ಥಿಗಳಿಗೊಂದು ಸುವರ್ಣಾವಕಾಶ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು ದೂರ ಶಿಕ್ಷಣ ಕಲಿಕಾ ಸಹಾಯ ಕೇಂದ್ರ, ಶ್ರೀ ಹಾಲಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ, ಶಿರಗೂರ್. ದಿವಂಗತ ಶ್ರೀ ಜೆ.ಪಿ. ಶಿರಗೂರಕರ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ, ಪರಮಾನಂದವಾಡಿ, ತಾಲ್ಲೂಕಾ ರಾಯಬಾಗ, ಜಿಲ್ಲಾ ಬೆಳಗಾವಿ. ಈ ಮಹಾವಿದ್ಯಾಲಯದಲ್ಲಿ ಪ್ರಸಕ್ತ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ. ಈ ಮಹಾವಿದ್ಯಾಲಯದಲ್ಲಿ ಸ್ನಾತಕ ಕೋರ್ಸ್ಗಳಾದ BA, BCom, BBA, BCA, BSW, BLib Science ಹಾಗೂ ಸ್ನಾತಕೋತ್ತರ ಕೋರ್ಸುಗಳಾದ MA, MCom, MSc, MSW, MLib Science ಲಭ್ಯಗಳಿವೆ. ಸರ್ಕಾರಿ, ಅರೆ ಸರ್ಕಾರಿ ಹುದ್ದೆಯಲ್ಲಿರುವ ಹಾಗೂ ಮನೆಯಲ್ಲಿ ಕುಳಿತು ಅಧ್ಯಯನ ಮಾಡುವ ಅಭ್ಯರ್ಥಿಗಳಿಗೆ ಸುವರ್ಣಾವಕಾಶ. ಸರಕಾರಿ ಹಾಗೂ ಖಾಸಗಿ ಕ್ಷೇತ್ರಗಳಲ್ಲಿ ಉದ್ಯೋಗ ಪಡೆಯಲು ಮಾನ್ಯತೆ ಹೊಂದಿದೆ. ಈ ಕೇಂದ್ರದ ವಿಶೇಷತೆಗಳು: ಯುಜಿಸಿ ಮಾನ್ಯತೆಗೆ ಒಳಪಟ್ಟಿದೆ. ಶಿಷ್ಯವೇತನದ ಸೌಲಭ್ಯ ಇರುತ್ತದೆ. ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ಯಾರೂ ವಂಚಿತರಾಗಬಾರದೆಂಬ ಸದುದ್ದೇಶದಿಂದ ನಮ್ಮ ಸಂಸ್ಥೆಯು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, ಮೈಸೂರು ಇದರ ಜೊತೆಗೂಡಿ ನಿಮ್ಮ ಹತ್ತಿರದಲ್ಲಿಯೇ ಇದೀಗ ದೂರ ಶಿಕ್ಷಣ ಕಲಿಕಾ ಕೇಂದ್ರವನ್ನು ಪ್ರಾರಂಭಿಸಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಬಹುದಾಗಿದೆ. ಡಾಕ್ಟರ್ ರಾಜು ಕಾಂಬಳೆ, ಪ್ರಾಚಾರ್ಯರು, ಜೆಪಿಎಸ್ ಪದವಿ ಕಾಲೇಜು, ಪರಮಾನಂದವಾಡಿ. ದೂರವಾಣಿ ಸಂಖ್ಯೆ 9538379093 ಹಾಗೂ ಶ್ರೀ ಎನ್.ಬಿ. ಕುಸನಾಳೆ, ಪ್ರಾಚಾರ್ಯರು, ಎಸ್ಆರ್ಡಿ ಪದವಿ ಪೂರ್ವ ಕಾಲೇಜು, ಪರಮಾನಂದವಾಡಿ. ದೂರವಾಣಿ ಸಂಖ್ಯೆ 9611185896 ಮತ್ತು ಇತರ ದೂರವಾಣಿ ಸಂಖ್ಯೆಗಳು 9841236446 ಮತ್ತು 8861823707 ಹಾಗೂ 9590426710 ಮತ್ತು 789964207 ಈ ನಂಬರಗಳಿಗೆ ಸಂಪರ್ಕಿಸಬಹುದಾಗಿದೆ.
ನಮಸ್ಕಾರ. ಶ್ರೀ ಹಾಲಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಸಿರಗೂರ್, ಶ್ರೀ ಜೆ.ಪಿ. ಸಿರಗೂರ್ಕರ್ ಕಲಾ ಹಾಗೂ ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಪರಮಾನಂದವಾಡಿ ಇವರ ಒಂದು ಆಶ್ರಯದಲ್ಲಿ ಪ್ರಸಕ್ತ 2024 ಮತ್ತು 25ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು ದೂರ ಶಿಕ್ಷಣ ಕಲಿಕಾರ್ಥಿ ಸಹಾಯ ಕೇಂದ್ರ ಪರಮಾನಂದವಾಡಿ ಇಲ್ಲಿ ಯುಜಿಸಿಯಿಂದ ಮಾನ್ಯತೆಗೆ ಒಳಪಟ್ಟಿರ್ತಕ್ಕಂಥ ಪ್ರಸಕ್ತ ಸಾಲಿನಲ್ಲಿ BA, BCom, BSc, BLib, MA, MCom, MSc, MLib ಇದೇ ರೀತಿ ಒಟ್ಟಾರೆ 68 ಕೋರ್ಸುಗಳ ಒಂದು ಅಧ್ಯಯನಕ್ಕೆ ಒಂದು ಅನುಕೂಲತೆಯನ್ನು ಒದಗಿಸಿದ್ದು, ಇಲ್ಲಿ ಆಸಕ್ತ ವಿದ್ಯಾರ್ಥಿಗಳು ಇದೇ ತಿಂಗಳು 31-3-2025ರ ಒಳಗಾಗಿ ಪ್ರವೇಶಾತಿಯನ್ನು ಪಡೆದುಕೊಂಡು ಈ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನದ ಒಂದು ಸೌಲಭ್ಯವೂ ಕೂಡ ಇರ್ತಕ್ಕಂಥದ್ದು. ಅದೇ ರೀತಿ ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದರ ಅನುಕೂಲತೆಯನ್ನು ಪಡೆದುಕೊಳ್ಳಬೇಕೆಂದು ಸಂಸ್ಥೆಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ವಿಜಯ್ ವಸಂತ್ ದಳವಾಯಿ, ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ಆರ್.ವಿ. ಕಾಂಬ್ಳೆ ಸರ್ ಅವರು ಕೂಡ ಪ್ರವೇಶಾತಿಯನ್ನು ಇದೇ ತಿಂಗಳು 31/3/25ರ ಒಳಗಾಗಿ ಪಡೆದುಕೊಳ್ಳಲು ಕೋರಲಾಗಿದೆ. ನಮಸ್ಕಾರ. ಆಸಕ್ತ ವಿದ್ಯಾರ್ಥಿಗಳು ಈ ಕೆಳಗಿನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. Mobile number 9964015775, ಈ ನಂಬರ್ಗೆ ಕರೆ ಮಾಡಿ ಪ್ರವೇಶಾತಿಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಲು ಕೋರಲಾಗಿದೆ. ಧನ್ಯವಾದಗಳು.